ಜನ ಹಿತಾನೇ ಬಯಸುವಂತ ಸುರೇಶ್ ಗಾಡೆ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಕೂಡ ನಾವ್ ಏನ್ ಈಗ ಪ್ರೋಗ್ರಾಮ್ ಬಗ್ಗೆ ಏನ್ ಅನ್ಸ್ತು ಅಂತ ಕೇಳೋಣ ಬನ್ನಿ.
ಸಮೃದ್ಧಿ ಕಲಾ ತಂಡ ಏನು ರಂಗತಂಡ ಇಲ್ಲಿ ಈ ಭಾಗದಲ್ಲಿ, ಅಂದರೆ ಇಲ್ಲೇನು ಅಷ್ಟೊಂದು ಅಭಿವೃದ್ಧಿ ಇಲ್ಲದೆ ಪ್ರದೇಶ ಆದ್ರೂ ಇಲ್ಲಿ ಇವರು ಧೈರ್ಯ ಮಾಡಿಕೊಂಡು ಇಂಥ ಒಂದು ಸಾಹಸಕ್ಕೆ ಕೈಯಾಗಿದ್ದಾರೆ. ಮತ್ತು ನಾವು ಅಂದ್ಕೊಂಡಷ್ಟು ಏನಿದ್ದು ಅಷ್ಟು ಕಡಿಮೆ ಕೆಲಸ ಅಲ್ಲ. ಏನೋ ಅವರ ವಿವೇಚನೆ ಮತ್ತು ಅವರ ಶಕ್ತಿ ಮತ್ತು ಅವ್ರಿಗೆ ದೇವರು ಕೊಟ್ಟಿರೋ ಒಂದು ಆ, ಅನುಗ್ರಹದಿಂದ ಈ ರೀತಿ ಒಂದು ಇಲ್ಲಿ ಮಾಡ್ತಾ ಈ ಭಾಗದಲ್ಲಿ ಹೆಚ್ಚಿನ ಏನು ಒಂದು ಕಲೆಗೆ ಪ್ರೋತ್ಸಾಹ ಕೊಡಬೇಕು ಮತ್ತು ಈ ಭಾಗದಲ್ಲೂ ಸಹ ನಾವು ಇದನ್ನು ಇಂಪ್ರೂವ್ ಮಾಡಬೇಕು ಅಂತ ಅವರು ಮಾಡಿದ್ದಾರೆ. ಅವರಿಗೆ ದೇವರು ಮತ್ತು ತಾಯಿ ಆಶೀರ್ವಾದ ಸದಾ ಇರಲಿ ಮತ್ತು ಇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆದು ಮತ್ತು ಉನ್ನತ ಮಟ್ಟಕ್ಕೆ ಹೋಗಿ ಮತ್ತು ಈ ಭಾಗದಲ್ಲಿ ಒಂದು ನಮಗೂ ಒಂದು ಹೆಮ್ಮೆ, ಈ ಒಂದು ಈ ಥರ ಒಂದು ಚಿತ್ರಕಲಾ ತಂಡ ರಂಗ ಇಲ್ಲಿದೆ ಅನ್ನೋದಕ್ಕೂ ಒಂದು ನಮ್ಮ ಬಡಾವಣೆಗೂ ಹೆಮ್ಮೆ. ಅದನ್ನು ತಂದಂಥ ಅವರಿಗೆ ಮತ್ತು ಅವ್ರ ಶ್ರೀಮತಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಇದೊಂದು ಬೆಳೀಲಿ, ಇನ್ನೂ ಅಭಿವೃದ್ಧಿ ಆಗಲಿ, ಸಮೃದ್ಧಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.